ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ ನೆಗೆಟಿವ್ ಆರ್ ಪಾಸಿಟಿವ್ ಒಟ್ಟಿನಲ್ಲಿ ಟ್ರೆಂಡಿಂಗು ಪಬ್ಲಿಸಿಟಿನಲ್ಲಿ ಇರಬೇಕು ಅಂತ ಅಕ್ಕ ಹೇಳಿದರು. ಸೊ ಅದೇ ರೀತಿಯಲ್ಲಿ ನೆಗೆಟಿವ್ ಪಾಸಿಟಿವ್ ಒಟ್ಟಿನಲ್ಲಿ ಅಕ್ಕ ಅಂತೂ ಯಾವತ್ತೂ ಒಂದು ಟ್ರೆಂಡಿಂಗಲ್ಲಿ ಇರ್ತಾರೆ. ಸೊ ಒಂದು ರೀತಿಯಲ್ಲಿ ನಮ್ಮ ಸೋಷಿಯಲ್ ಮೀಡಿಯಾ, ಅದರಲ್ಲೂ ಮುಖ್ಯವಾಗಿ ರೀಲ್ಸು, ಟಿಕ್ಟಾಕ್ ಎಲ್ಲ ಒಂಥರ ಕಿರೀಟ ಇದ್ದಂಗೆ ಅವರು. ಸೊ ಯಾರ ಬಗ್ಗೆ ಮಾತಾಡ್ತೀನಿ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ಅಕ್ಕ ಅರೆಸ್ಟ್ ಆಗಿದ್ದಾರೆ. ಕಾರಣ ಏನು ಅಂತಂದರೆ ನಿಮ್ಗೆ ಗೊತ್ತಿರುತ್ತೆ ಆಲ್ರೆಡಿ, ಒಂದು ಮಗುನ ಏನೋ ದತ್ತು ತೊಗೊಂಡಿದ್ದಾರೆ, ಅದು ಇಲ್ಲಿ ಲೀಗಲಾಗಿ ಅಲ್ಲದೆ ಇಲ್ಲಿಗಲಾಗಿ ತೊಗೊಂಡಿದ್ದಾರೆ. ಮತ್ತು ಜೊತೆಗೆ ತಮ್ಮ ಲಾಭಕ್ಕೋಸ್ಕರ ಅವರು ಆ ಮಗುನ ಬಳಸ್ಕೊತಿದ್ದಾರೆ ಅಂತ ಕೂಡ ಒಂದು ಹೇಳಿಕೆ ಮೇಲೆ ಸೊ ಅವ್ರನ್ನ ಒಂದು ಅರೆಸ್ಟ್ ಮಾಡಿದ್ದಾರೆ. ಸೊ ಮೇಲ್ನೋಟಕ್ಕಂತೂ ಹಂಗೆ ಅನಿಸುತ್ತೆ ಗುರು, ಯಾರಿಗೆ ಆದರೂ ಕೂಡ ಓನ್ಲಿ ಪ್ರಚಾರಕ್ಕೋಸ್ಕರ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಆಮೇಲೆ ಆ ಮಗುವಿನ ತಂದೆ ತಾಯಿ ಯಾವ ನಂಬಿಕೆ ಮೇಲೆ ಆ ಒಂದು ಮಗುನ ಇವ್ರ ಜೊತೆ ಕಳಿಸಿದ್ರು ಅಂತ ಗೊತ್ತಿಲ್ಲ ನನಗೆ. ಆಲ್ರೆಡಿ ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ. ಏನಕ್ಕೆ ಹೆರಬೇಕು, ಏನಕ್ಕೆ ಈ ಥರ ಬಿಡಬೇಕು ಅಂತ ಗೊತ್ತಾಗಲ್ಲ ನನಗೆ. ಏನೋ ಊಟಕ್ಕಂತೂ ತೊಂದರೆ ಇಲ್ಲ, ಈಗಿನ ಟೈಮಲ್ಲಿ ಸರ್ಕಾರ ಊಟ ಕೊಡ್ತಿದೆ, ಎಲ್ಲ ಕೊಡ್ತಿದೆ. ಆದರೂ ಕೂಡ ಮಕ್ಕಳನ್ನು ಅಲ್ಲಿಗೆ ಇಲ್ಲಿಗೆ ಕೊಡುವಂಥದ್ದು ಎಲ್ಲ ಏನಕ್ಕೆ ಮಾಡ್ತಾರೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಏನಕ್ಕೆ ಹೆರಬೇಕು, ಆಗಲ್ಲ, ನೋಡ್ಕೊಳಕ್ಕಾಗಲ್ಲ, ಅಪ್ಪ ಮನೆ ಪರಿಸ್ಥಿತಿ ಸರಿ ಇಲ್ಲ ಅಂತಂದಾಗ. ಸೊ ಅದೇ ರೀತಿಯಲ್ಲಿ ಆ ಮಕ್ಕಳಿಗೆ ಮ ಕೊಟ್ಟಿದ್ದಾರೆ ಇವ್ರಿಗೆ, ಅಕ್ಕನಿಗೆ. ಸೊ ಇಲ್ಲಿ ಆಗಿರೋದೇನು ಅಂತಂದರೆ, ಇವರು ಮನೆ ಯಾವುದೋ ಒಂದು ಅಪಾರ್ಟ್ಮೆಂಟಲ್ಲಿ ಇರ್ತಾರೆ ಅಕ್ಕ. ಸೊ ಅವರು ಎಲ್ಲೋ ಅಲ್ಲಿ ಇಲ್ಲಿ ತಿರುಗಾಡೋ ಟೈಮಲ್ಲಿ ಹೊರಗಡೆ ಆ ಮಗು ಏನೋ ತಿರುಗಾಡ್ತಿದ್ದೆ, ಮೇ ಬಿ ಆ ಮಗುನ ತಂದೆ ತಂದೆ ತಾಯಿ ಅಲ್ಲೇ ಎಲ್ಲೋ ಪಕ್ಕದಲ್ಲಿ ಕೆಲಸ ಮಾಡ್ತಿದ್ರಂತೆ. ಈ ಮಗು ಅಲ್ಲೇ ತಿರುಗಾಡ್ತಾ ಇರೋ ಟೈಮಲ್ಲಿ ಈ ಮಗುಗೆ ಅವಾಗವಾಗ ಏನೋ ತಿಂಡಿ ತಿನಿಸು ಎಲ್ಲ ಕೊಡ್ತಿದ್ರಂತೆ ಅಕ್ಕವರು. ಸೊ ಅವಾಗ ಆ ಮಗು ಹಚ್ಕೊಂಡ್ಬಿಟ್ಟಿದೆ. ಸೊ ಅವಾಗ ಇವ್ರಿಗೆ ಏನಾಗಿದೆ, ಆಮೇಲೆ ಇವ್ರು ಕೇಳಿದ್ದಾರೆ, ಆ ಮಗುನ ನನ್ಗೆ ಕೊಡಿ, ನಾನು ನೋಡ್ಕೊತೀನಿ ಹಾಗೆ ಹೇಗೆ ಅಂತೆಲ್ಲ. ಆಗೋ ಟೈಮಲ್ಲಿ ಅವರು ರಾಯಚೂರಿಗೆ ಹೊರಟೋಗ್ಬಿಟ್ಟಿದ್ದಾರೆ ಅವ್ರ ಸ್ವಂತ ಊರಿಗೆ, ಆ ಮಗುವಿನ ತಂದೆ ತಾಯಿ ಮತ್ತು ಮಗು ಕೂಡ. ಸೊ ಅದಾದಮೇಲೆ ಮಗು ಏನೋ ಅಲ್ಲಿ ಅಳೋದು ಕರೆಯೋದೆಲ್ಲ ಮಾಡ್ತಿತ್ತಂತೆ, ಇಷ್ಟು ದಿನ ಇದಕ್ಕೆ ಹಚ್ಕೊಂಡಿತ್ತಂತಲ್ಲ. ಸೊ ಅದಕ್ಕೋಸ್ಕರ ಅವ್ರು ಹೇಳಿರೋದೆಲ್ಲ ಇದು ಮ್ಯಾಟ್ರು. ಓಕೆ, ಅದಾದಮೇಲೆ ಅಲ್ಲಿ ಅವರು ತಂದೆ ತಾಯಿ ಜೊತೆ ಮಾತಾಡಿ, ಸೊ ಅಲ್ಲಿಂದ ಮತ್ತೆ ಮಗುನ ಕರ್ಕೊಂಡು ಬಂದು ಇವ್ರ ಜೊತೆ ಇಟ್ಕೊಂಡಿರೋದು. ಬಟ್ ಇಲ್ಲಿ ದತ್ತು ತಗೊಳ್ಳೋದು, ಅದು ಅವ್ರನ್ನ ಸಾಕೋದು ಯಾವುದೂ ಇಲ್ಲಿ ಕಾನೂನು ಬಾಹಿರ ಅಲ್ಲ. ಬಟ್ ಆದರೆ ಒಂದು ಲೀಗಲ್ ಪ್ರೊಸೀಜರ್ ಅಂತ ಇದೆ. ಸೊ ಅದು ಇಲ್ಲದೇ ಸೊ ಈ ಥರ ಮಾಡುವಂಥದ್ದು ನಿಜವಾಗ್ಲೂ ದೊಡ್ಡ ತಪ್ಪದು. ಯಾಕಂತಂದರೆ ಇಲ್ಲಿ ನಿಮ್ಗೆ ಗೊತ್ತಿರೋಂಗೆ ಮಕ್ಕಳ ಮಕ್ಕಳ ಕಲ್ಯಾಣ ಘಟಕ ಅಂತಿರುತ್ತೆ, ಅಥವಾ ಅದ್ರದ್ದು ಏನೇನು ರಿಲೇಟೆಡ್ ಯಾವುದ್ಯಾವ್ದು ಏನೇನು ಸಮಿತಿ ಅಥವಾ ಘಟಕಗಳಿದ್ದಾವೆ, ಅಥವಾ ಅದ್ರ ಪ್ರಕಾರನೇ ಹೋಗಬೇಕಾಗತ್ತೆ, ರಿಜಿಸ್ಟರ್ ಆಗಬೇಕಾಗತ್ತೆ. ಪ್ರತಿಯೊಂದು ಕೂಡ ಸುಮಾರು ಅದರಲ್ಲಿ ಲೀಗಲ್ ಪ್ರೊಸೀಜರ್ಸ್ ಇದೆ. ಒಂದು ಮಗುನ ದತ್ತು ಪಡಿಬೇಕು ಅಂತಂದರೆ ಒಂದು ಸುಮಾರು ಲೀಗಲ್ ಪ್ರೊಸೀಜರ್ ಇದೆ. ಆಮೇಲೆ ನಮಗೆ ಅದೇ ಮಗು ಬೇಕು ಅಂತ ನಾವು ತೊಗೊಳಂಗಿಲ್ಲ. ಅಲ್ಲಿ ಅವರು ಒಂದು ನಾಲ್ಕು ಮಗುನ ಕೊಡ್ತಾರೆ, ಅದರಲ್ಲಿ ನೀವು ಯಾರಾದ್ರೂ ತೊಗೋಬೇಕು ಅಂತ ಇಲ್ಲ, ಒಂದು ನನಗೆ ನೂರು ಜನರಲ್ಲಿ ಅದು ಒಂದು ಮಗು ಬೇಕು ಅಂತಂದರೆ ಕೊಡಲ್ಲ. ಆಮೇಲೆ ಅವರು ನೀವು ಯಾರು ಮಗು ದತ್ತು ತೊಗೊತಿದ್ದೀರಾ ಮತ್ತು ಯಾರು ದತ್ತು ನಾವು ಪಡಿತಿದ್ದೀವಿ ತೊಗೊತಿರೋರು ಮತ್ತು ಆ ಮಗುಗೂ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಗ್ಯಾಪ್ ಇರಬೇಕಂತೆ. ಇವಾಗ ಎಕ್ಸಾಂಪಲ್, ಇವಾಗ ಆ ಸೋನು ಗೌಡ ಏನು ತೊಗೊಂಡಿದ್ದಾರೆ, ಆ ಸೋನು ಗೌಡಗೂ ಮತ್ತು ಆ ಮಗುಗೂ ಇಪ್ಪತ್ತೈದು ವರ್ಷದ ಗ್ಯಾಪ್ ಇರಬೇಕು. ಸೊ ಅದು ಕೂಡ ಈ ಕೇಸಲ್ಲಿ ಇಲ್ಲ ಅಂತ ಹೇಳ್ತಿದ್ದಾರೆ. ಮಗುಗೆ ಒಂದು ಏಳರಿಂದ ಎಂಟು ವರ್ಷ ಅಂತೆ. ಆಮೇಲೆ ಸೋನು ಶ್ರೀನಿವಾಸ್ ಗೌಡಗೆ ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕು ವರ್ಷ ಅಂತ ಏನೋ ಈ ನ್ಯೂಸಲ್ಲಿ ಬರ್ತಿರೋವಂಥದ್ದು. ಸೊ ಇಪ್ಪತ್ತೈದು ವರ್ಷ ಗ್ಯಾಪ್ ಇಲ್ಲ. ಸೊ ಅದು ಕೂಡ ಒಂದು ಕಾನೂನು ಬಾಹಿರನೇ. ಆಮೇಲೆ ಅವ್ರು ವಿಡಿಯೋ ಒಂದು ವಿಡಿಯೋದಲ್ಲಿ ಹೇಳ್ತಾರೆ, ನಾನು ಲೀಗಲಾಗಿ ತೊಗೊತಾ ಇದ್ದೀನಿ, ತೊಗೊಂಡಿದ್ದೀನಿ, ಆ ಒಂದು ಪ್ರೊಸೆಸರ್ ಏನಿದೆ ತುಂಬ ಲೇಟ್ ಆಗುತ್ತೆ, ಸೊ ಅದಕ್ಕೋಸ್ಕರ ನಾನು ಇವಾಗ ಮನೇಲಿ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಅದು ಕೂಡ ತಪ್ಪು. ಫಸ್ಟ್ ಆಫ್ ಆಲ್ ಆ ಲೀಗಲ್ ಏನು ಪ್ರೊಸೀಜರ್ ಇದೆ ಎಲ್ಲ ಕಂಪ್ಲೀಟ್ ಆದಮೇಲೆ ಆ ಒಂದು ಮಗುನ ಅವ್ರು ತೊಗೊಬೇಕು. ಜೊತೆಗೆ ಆ ಮಗುನ ಎಲ್ಲೂ ಹೊರಗಡೆ ತೋರಿಸೋ ಹಾಗಿಲ್ಲ ಲೀಗಲ್ ಪ್ರೊಸೀಜರ್ ಮುಗಿಯೋಕ್ಕಿಂತ ಮುಂಚೆ. ಸೊ ಬಟ್ ಇವ್ರು ಏನು ಮಾಡ್ತಿದ್ದಾರೆ, ಮಗುನ ರೀಲ್ಸಲ್ಲಿ ಅಲ್ಲಿ ಇಲ್ಲಿ ತೋರಿಸ್ಕೊತಿದ್ದಾರೆ. ನಾನು ಆಮೇಲೆ ಆ ಮಗುಗೆ ಅದು ಕೊಡಿಸ್ದೆ, ಇದು ಕೊಡಿಸ್ದೆ, ಆಮೇಲೆ ಆ ಮಗುಗೆ ಬಂದಿರುವಂಥ ದುಡ್ಡನ್ನ ನಾನು ಅವ್ರ ತಂದೆ ತಾಯಿ ಕೊಡ್ತೀನಿ. ಯಾವ ದುಡ್ಡನ್ನ ಏನು ಮಾಡ್ತಿದ್ರೆ ಮಗುನ ಇಟ್ಕೊಂಡು ನೀವು? ಸೊ ಅದು ಪ್ರಶ್ನೆ ಉಟ್ಕೊಳ್ಳುತ್ತಿಲ್ಲ. ಸೊ ಅದೇ ಇಲ್ಲಿ ಮುಖ್ಯವಾಗಿ ಆಗಿರೋದು ಇಶ್ಯೂ ಇರೋಗ. ವಿತೌಟ್ ಲೀಗಲ್ ಪ್ರೊಸೀಜರ್ ನೀವು ಮಗುನ ಕರ್ಕೊಂಡು ಬಂದು ಇಲ್ಲಿ ಪ್ರಚಾರದ ಒಂದು ಈ ರೀಲ್ಸು ಅದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಕೊಂಡು ಸೊ ಅದರಿಂದ ಬಂದಿರುವಂಥ ದುಡ್ಡನ್ನ ಮನೆ ಕೊಡ್ತೀನಿ ಅಂತ ಹೇಳ್ತಿದ್ದೀರಾ. ಆಮೇಲೆ ಇನ್ನೊಂದು ವಿಚಾರ ಏನು ಅಂತಂದರೆ, ಇಲ್ಲಿ ಮಗು ತೊಗೊಂಡಿದ್ದಾದ್ಮೇಲೆ ಅವ್ರ ಪ್ರೊಸೆಸರ್ ಇರುತ್ತೆ, ಆಫೀಸರ್ಸ್ ಎಲ್ಲ ಚೆಕ್ ಮಾಡ್ತಿರ್ತಾರೆ. ಒಂದು ಮಗುಗೆ ಮೊದಲೇ ಹೇಳಿದಾಗನೇ ಇಪ್ಪತ್ತು ಮಗುಗೂ ಮತ್ತು ಅವ್ರು ಯಾರು ತೊಗೊಂತಿರ್ತಾರೆ ಅವರು ಕೂಡ ಇಪ್ಪತ್ತು ವರ್ಷ ಗ್ಯಾಪ್ ಇರಬೇಕು. ಜೊತೆಗೆ ಫೈನಾನ್ಸಿಯಲ್ ಕಂಡೀಷನ್ ಚೆಕ್ ಮಾಡ್ತಾರೆ. ಇವ್ರಿಗೆ ಇವಾಗೇನೋ ಯೂಟ್ಯೂಬಿಂದ ಸೋಷಿಯಲ್ ಮೀಡಿಯಾದಿಂದ ಪ್ರಮೋಷನ್ ದುಡ್ಡು ಬರ್ತಿದೆ, ಓಕೆ, ಬಟ್ ಅವ್ರದ್ದು ನಾರ್ಮಲಾಗಿ ಸ್ಟ್ಯಾಂಡರ್ಡ್ ಆಗಿದೆಯಾ ಅಂತ ಇವಾಗ ಸ್ಟಾರ್ಟಿಂಗಿಂದ ತೊಗೊಂಡು ಕೂಡ ಒಂದು ಸ್ವಲ್ಪ ವರ್ಷದೆಲ್ಲ ತೆಗಿತಾರೆ ಅವರು, ಸರಾಸರಿ ಎಷ್ಟಿದೆ. ಸೊ ಅವ್ರದ್ದು ಫೈನಾನ್ಸಿಯಲ್ ಕಂಡೀಷನ್ ಇನ್ನೊಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಮಗುನ ಮೇಂಟೈನ್ ಮಾಡಬೇಕಲ್ಲ. ಇವಾಗ ಒಂದು ಸ್ವಲ್ಪ ದಿನ ಸೋಷಿಯಲ್ ಮೀಡಿಯಾದಿಂದ ದುಡ್ಡು ಬರ್ತಿದೆ, ಯೂಟ್ಯೂಬಿಂದ ದುಡ್ಡು ಬರ್ತಿದೆ, ಪ್ರಮೋಷನ್ಗಳಿಂದ ದುಡ್ಡು ಬರ್ತಿದೆ ಅಂತ ನೋಡಿಕೊಂಡು ಆಮೇಲೆ ಬಿಟ್ಬಿಟ್ರೆ, ಸೊ ಈ ಥರದ ಸುಮಾರು ಕಂಡೀಷನ್ಸ್ಗಳಿದ್ದಾವೆ. ಅದನ್ನೆಲ್ಲ ಪ್ರೊಸೀಜರ್ನ ಆಗಿದ್ದಾದಮೇಲೆ ಮಗುನ ದತ್ತು ತೊಗೊಳ್ಬೇಕಾಗತ್ತೆ. ಅವ್ರು ದತ್ತು ತೊಗೊಳ್ಳೋಕ್ಕೆ ಒಂದು ಪರ್ಮಿಷನ್ನ ಕೊಡ್ತಾರೆ ಗೌರ್ಮೆಂಟ್ ಕಡೆಯಿಂದ. ಅದೆಲ್ಲನೂ ಬಿಟ್ಟು ಸುಮ್ಮನೆ ಒಂದು ಹುಡುಗ ಒಂದೆಲ್ಲ ದಾರಿಲಿ ಮಗು ಹೋಗ್ತಿದೆ, ಅದಕ್ಕೊಂದು ಸ್ವಲ್ಪ ಹಚ್ಕೊಂಡ್ವಿ, ಅವ್ರಿಗೊಂದು ಏನೋ ಅದು ಕೊಡಿಸಿದ್ವಿ ಇದು ಕೊಡಿಸಿದ್ವಿ, ಅವ್ರ ಅಪ್ಪ ಅಮ್ಮನ ಜೊತೆ ಮಾತಾಡ್ಕೊಂಡ್ವಿ, ಅದು ಯಾವುದು ಇಲ್ಲಿ ಲೆಕ್ಕಕ್ಕೆ ಬರಲ್ಲ. ಏನೇ ಇದ್ರೂ ಕೂಡ ಕಾನೂನು ರೀತಿಯಲ್ಲೇ ನಾವು ಹೋಗಬೇಕಾಗುತ್ತೆ. ಇದರಲ್ಲಿ ಮುಖ್ಯವಾಗಿ ಇವ್ರದ್ದು ಮಾತ್ರ ತಪ್ಪಲ್ಲ, ಸೋನುಗೌಡ ಅವ್ರದ್ದು. ಜೊತೆಗೆ ಅವ್ರ ಅಪ್ಪ ಅಮ್ಮ ಏನು ಮಾಡಿದ್ದಾರೆ ಅವ್ರದ್ದು ಕೂಡ ತಪ್ಪೇನೆ. ಓಕೆ, ಅವ್ರಿಗೇನೋ ಹಳ್ಳಿಯವರು ತಿಳಿಯಲ್ಲ, ಈ ಪ್ರೊಸೆಸರ್ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಒಪ್ಕೋಬೋದು. ಬಟ್ ಇವರು ಸೋನು ಶ್ರೀನಿವಾಸ್ ಗೌಡ ಅವರು ಅಷ್ಟೊಂದೆಲ್ಲ ದೇಶ ತಿರುಗಾಡ್ತಾರೆ, ಅಷ್ಟೊಂದು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾರೆ, ಈ ಪ್ರೊಸೆಸರ್ ಗೊತ್ತಿಲ್ಲ ಅಂತಂದರೆ ಹೆಂಗೆ? ಅವರು ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ, ಇದನ್ನು ನಾನು ಲೀಗಲಾಗಿ ತೊಗೊಂಡಿದ್ದೀನಿ, ಆ ಟೈಮ್ ಹಿಡಿಯುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಇನ್ನೂ ಮನೇಲಿ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಪೊಲೀಸರು ಹೇಳಿಕೆ ಕೊಟ್ಟಿರೋದೇನು ಅಂತಂದರೆ, ನಂಗೆ ಅದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ, ಸೊ ಅದಕ್ಕೋಸ್ಕರ ತಪ್ಪಾಗಿದೆ ಅಂತಲೇ ಒಪ್ಕೊಂಡಿದ್ದಾರಂತೆ. ಸೊ ಇಲ್ಲಿ ಯಾವುದನ್ನು ನಂಬೋದು? ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಆ ಪ್ರಚಾರ ಮತ್ತು ಏನು ನೆಗೆಟಿವ್ ಆಗಿ ಸುದ್ದಿ ಆಗ್ತಾ ಇತ್ತು ಅವ್ರ ಬಗ್ಗೆ, ಸೊ ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿಕ್ಕೋಸ್ಕರ ಪ್ರಚಾರಕ್ಕೋಸ್ಕರನೇ ಈ ಥರ ಮಾಡಿದಾರ ಅಂತ ಒಂದು ಅನಿಸುತ್ತೆ ಮೇಲ್ ನೋಡೋಕೆ ನೋಡಿದ್ರೆ. ಸೊ ಇನ್ನೊಂದು ಇದು ಏನಂತ ದೊಡ್ಡ ವಿಷಯ ಅಂದ್ಕೊಂಡು ನಮ್ಮ ನ್ಯೂಸ್ ಚಾನಲ್ಗಳು ಅವರು ಇವರೆಲ್ಲ ಸಿಕ್ಕಾಪಟ್ಟೆ ಹಾಕೊಂಡು ರುಬ್ತಿದ್ದಾರೆ. ಸೊ ಅಷ್ಟೇ, ಏನು ಮಾಡಿ ಅಂದರೆ ಒಟ್ಟಿನಲ್ಲಿ ಟ್ರೆಂಡಿಂಗಲ್ಲಿರಬೇಕು, ಅದರಲ್ಲೂ ಮುಖ್ಯವಾಗಿ ಕೆಟ್ಟದನ್ನೋದು ಇದೆಯಲ್ಲ ತುಂಬ ಬೇಗ ಸ್ಪ್ರೆಡ್ ಆಗಿಬಿಡುತ್ತೆ. ಸೊ ರೀಸೆಂಟಾಗಿ ಯಾರದು ಅನು ಅಕ್ಕ ಅನ್ನೋರು, ಸೊ ಅವರು ಒಂದು ಬ್ಯಾಡ್ ಕಮೆಂಟ್ಸ್ ಮಾಡ್ತಾರೆ, ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ ಒಂದು <clears throat> ಹತ್ಕೊಂಡೊಂದು ವಿಡಿಯೋ ಮಾಡಿದರು. ಅದು ಎಲ್ಲೂ ಪ್ರಸಾರ ಆಗಲಿಲ್ಲ, ಸುದ್ದಿನೂ ಆಗಲಿಲ್ಲ ಯಾವ ನ್ಯೂಸ್ ಚಾನಲಲ್ಲೂ ಕೂಡ. ಸೊ ಅಂಥವ್ರಿಗೆ ಯಾರೂ ಅಲ್ಲಿ ಸಪೋರ್ಟು ಮಾಡಲ್ಲ, ಪ್ರಚಾರನೂ ಕೊಡಲ್ಲ, ಬರೀ ಇಂಥವ್ರಿಗೇನೆ. ಓಕೆ, ನೆಗೆಟಿವ್ ಆಗಿ ಯಾರು ಪ್ರಖ್ಯಾತಿಗೂ ಕುಖ್ಯಾತಿಗೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ. ಸೊ ಲಾಸ್ಟ್ ಟೈಮ್ ಒಬ್ಬನ ಬಗ್ಗೆ ವಿಡಿಯೋ ಮಾಡಿದಾಗ ನಾನು ಹೇಳಿದ್ದೆ, ಪ್ರಖ್ಯಾತಿಗೂ ಕುಖ್ಯಾತಿಗೂ ತುಂಬ ಡಿಫ್ರೆನ್ಸ್ ಇದೆ. ಇಲ್ಲಿ ಪ್ರಖ್ಯಾತಿ ಇರೋರು ಯಾವನು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಲ್ಲ. ಓನ್ಲಿ ಕ್ಯು ಕುಖ್ಯಾತಿ ಯಾರಿರುತ್ತೆ ಅವ್ರಿಗೇನೆ ಒಂದು ತುಂಬ ಒಂದು ಹೈಪ್ ಕ್ರಿಯೇಟ್ ಮಾಡಿ ಒಂದು ಸುದ್ದಿ ಕೊಡ್ತಾರೆ. ಸೊ ಅದು ನಮ್ಮ ಸುದ್ದಿವಾಹಿನಿಗಳು ಮತ್ತು ಕೆಲ ಜನಗಳ ಒಂದು ಮನಸ್ಥಿತಿ ಮತ್ತು ಅವರ ಒಂದು ಇದು. ಯಾರು ನೋಡಲ್ಲ ಒಳ್ಳೇದು ಮಾಡಿದ್ರೆ, ಕೆಟ್ಟದ್ದು ಮಾಡಿದ್ರೇ ನೋಡೋದು. ಸೊ ಅದು ಆಗಿದೆ, ಎಫ್ ಐ ಆರ್ ಕೂಡ ರಿಜಿಸ್ಟರ್ ಆಗಿದೆ ಅಂತೆ. ಸೊ ಇನ್ನೇನು ಮುಂದೆ ಏನೇನಾಗುತ್ತೆ, ಪೊಲೀಸ್ ಅರೆಸ್ಟ್ ಕೂಡ ಮಾಡಿದ್ದಾರೆ, ಪೊಲೀಸ್ ಕರ್ಕೊಂಡು ಹೋಗಿದ್ದಾರೆ, ಹೇಳಿಕೆ ಪಡ್ಕೊಂಡಿದ್ದಾರೆ. ನನಗೆ ಅದ್ರ ಬಗ್ಗೆ ಏನು ಪ್ರೊಸೀಜರ್ ಇದೆ ಅದ್ರ ಬಗ್ಗೆ ಲೀಗಲ್ಲಿ ಗೊತ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ಅಂತ ಹೇಳಿದ್ದಾರೆ. ಯಾಕೆ ಗುರು, ಯಾಕೆ ಅಂಥವ್ರನ್ನೆಲ್ಲ ಬೇಜಾರಾಗುತ್ತೆ ನಿಜವಾಗ್ಲೂ. ಮೇಂಟೈನ್ ಮಾಡೋಕ್ಕಾಗುತ್ತಾ? ಸುಮ್ಮನೆ ತಂದುಬಿಟ್ಟು ಇಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಅವ್ರಿಗೆ ಅದಕ್ಕೆ ಕೊಡಿಸ್ದೆ ಇದಕ್ಕೆ ಕೊಡಿಸ್ದೆ, ಏನಕ್ಕೆ ಬೇಕು ಇವೆಲ್ಲ? ಇವೆಲ್ಲ ಸ್ವಲ್ಪ ದಿವಸದ ಶೋಕಿ ಅಷ್ಟೇ ಇವೆಲ್ಲ. ಅಂದರೆ ಅಲ್ಲಿ ಆ ಮಗುಗೊಂದು ಜೀವನಕ್ಕೆ ದಾರಿ ಮಾಡ್ಕೊಳ್ಳೋ ರೇಂಜ್ಗೆ ಅದಾಗುತ್ತಾ? ಚಾನ್ಸೇ ಇಲ್ಲ. ಫಸ್ಟ್ ಆಫ್ ಆಲ್ ಆ ತಂದೆ ತಾಯಿಗೆ ಹೇಳ್ಬೇಕು ಅದು ಹೆಂಗೆ ಮಗುನ ಕಳಿಸ್ಕೊಟ್ರು ಅಂತ. ಫಸ್ಟ್ ಆಫ್ ಆಲ್ ಏನಕ್ಕೆ ಹೆರ್ತೀರಾ ನೋಡ್ಕೊಳಕ್ಕಾಗಲ್ಲ ಅಂತಂದರೆ? ಆಮೇಲೆ ನೀವು ಸುದ್ದಿವಾಹಿನಿಗಳು ಇಂಥವ್ರಿಗೆಲ್ಲ ನ್ಯೂಸ್ ಏನಕ್ಕೆ ಸುಮ್ಮನೆ ಹೈಲೈಟ್ ಮಾಡ್ಕೊಡ್ತೀರಾ? ಅರೆಸ್ಟ್ ಮಾಡಿದ್ರು ತೊಗೊಂಡೋದ್ರು ಅಷ್ಟೇ, ಮುಗಿದೋಯ್ತು. ಅದನ್ನ ಹಾಕ್ಕೊಂಡು ರೀಲ್ಸ್ ರಾಣಿ ಹಾಗೆ ಹೀಗೆ ಏನಕ್ಕೆ ಬೇಕು ಇವೆಲ್ಲನೂ? ಒಳ್ಳೇದನ್ನು ಪ್ರೊಜೆಕ್ಟ್ ಮಾಡಿ, ಅದೆಲ್ಲ ಬಿಟ್ಬಿಟ್ಟು ಈ ಥರ ನೆಗೆಟಿವ್ನೆಲ್ಲನೂ ಮಾಡಿಕೊಂಡು ಕಾಮನ್ ಸೆನ್ಸ್ ಇಲ್ಲ ಇವರಿಗೆಲ್ಲನೂ. ಒನ್ ಮಿಲಿಯನ್ ಫಾಲೋವರ್ಸ್ ಬೇರೆ ಇದ್ದಾರೆ ಅದರಲ್ಲಿ, ಯಾವುದಾದ್ರು ಸೋಷಿಯಲ್ ಮೀಡಿಯಾಗಳಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಇಲ್ಲಿ ಎಲ್ಲನೂ. ನಮ್ಮ ಜನ ಉದ್ಧಾರ ಆಗಲ್ಲ ಬಿಡಿ. ಸೊ ನನಗನ್ಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಈ ಥರ ಪ್ರೊಸೀಜರ್ ಇರುತ್ತೆ ಅಂತ ಹೇಳಿಕ್ಕೋಸ್ಕರ ವೀಡಿಯೋ ಮಾಡಿದ್ದೆ. ಸುಮಾರು ಇನ್ನೂ ಬೇರೆ ಬೇರೆ ಪಾಯಿಂಟ್ಸ್ ಎಲ್ಲ ಇದೆ. ಸೊ ಅದನ್ನೆಲ್ಲ ನೋಡಿಕೊಂಡು ಈ ಒಂದು ದತ್ತು ಪಡೆಯುವಂಥದ್ದು ಅಥವಾ ಅಡಾಪ್ಟ್ ಮಾಡ್ಕೊಳ್ಳುವಂಥದ್ದು ರೂಲ್ಸ್ ನಡೆಯುತ್ತೆ. ಸೊ ಡೈರೆಕ್ಟಾಗಿ ನನಗೆ ಅವ್ರು ಇಷ್ಟ, ಆ ಮಗು ಇಷ್ಟ ಆಯಿತು ಅವ್ರನ್ನೇ ಕೊಡಿ, ಹಾಗೆಲ್ಲ ನಡೆಯಲ್ಲ. ಸೊ ಅವರು ಒಂದು ಆಪ್ಷನ್ ಕೊಡ್ತಾರೆ ನಾಲ್ಕು ಜನರನ್ನ, ಅಥವಾ ಅದರಲ್ಲಿ ನಾವು ಒಬ್ಬರನ್ನ ಚೂಸ್ ಮಾಡ್ಕೊಬೇಕಾಗತ್ತೆ. ಸೊ ಅದು ಆ ಥರ ನಡೆಯುವಂಥದ್ದು. ಇಲ್ಲಿ ಯಾರ್ದೋ ಮನೆಗೆ ಹೋಗಿ ಒಂದು ಮಗುನ ಕರ್ಕೊಂಡು ಬಂದು ದತ್ತು ಪಡಿತಾ ಇದ್ದೀನಿ ಹೋಗ್ಬಿಟ್ಟು ಅಲ್ಲಿ ಆಫೀಸಲ್ಲಿ ಅದೆಲ್ಲ ಇಲ್ಲ. ಫಸ್ಟ್ ಅವರು ನೋಡ್ಕೊಳ್ಳೋಕ್ಕಾಗಲ್ಲ ಅಂತ ಅಂದಿದ ತಕ್ಷಣ ಫಸ್ಟ್ ಅವ್ರು ಹೋಗಿ ಆ ಆಫೀಸಲ್ಲಿ ಅದೇನು ಮಕ್ಕಳ ಕಲ್ಯಾಣ ಸಮಿತಿ ಅಥವಾ ಘಟಕ ಏನಿದೆ, ಸೊ ಅಲ್ಲೋಗಿ ಹೇಳ್ಬೇಕು. ಓಕೆ, ಅವ್ರು ಬಿಡಬೇಕು, ಅವ್ರು ನೋಡ್ಕೊತಾರೆ. ಅದಾದಮೇಲೆ ಅವರು ದತ್ತು ಯಾರು ಪಡಿಬೇಕು ಅಂತಾರೆ, ಸೊ ಅವರಿಗೆ ಅದು ಏನೇ ಪ್ರೊಸೀಜರ್ ಇದೆ ಅದ್ರ ಮೇಲೆ ಅವ್ರು ಕೊಡ್ತಾರೆ. ಸೊ ಇಲ್ಲ ಅಂತಂದರೆ ಸ್ವಲ್ಪ ಜನ ಪ್ರಚಾರಕ್ಕೆಲ್ಲ ಯೂಸ್ ಮಾಡ್ಕೊಂಡು ಆಮೇಲೆ ಬಿಸಾಕಿದ್ರೆ ಯಾರ ಮಗು ಗತಿ, ಯಾರ ಗತಿ ಹೇಳಿ ನೋಡೋಣ. ಸೊ ಅದೆಲ್ಲ ರೂಲ್ಸ್ ಇದೆ. ಸೊ ಇಷ್ಟೆಲ್ಲ ಇದೆ. ಸೊ ನಿಮ್ಗೆ ಏನು ಅನಿಸುತ್ತೆ ಈ ವಿಚಾರದ ಬಗ್ಗೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.